As time goes by. It's been a long time. Some of the old songs, Sam. For old time's sake. As time goes by.
Hi all, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chethu Chandu lifestyle vlog. ಇದು ಬೇಲೂರಿನ ಚೆನ್ನಕೇಶವ ಟೆಂಪಲ್ನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಹಿಂದಿನ ವೀಡಿಯೋನ ಯಾರಾದರೂ ನೋಡಿಲ್ಲ ಅನ್ನೋದಾದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ, ಹಾಗೆ ಈ ವಿಡಿಯೋನ ರಾ ಕ್ಲಿಪ್ಪಿಂಗ್ಸ್ನೇ ಆಲ್ಮೋಸ್ಟ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದನ್ನು ಒನ್ ಡೇ ಕೂಡ ಸಾಕಾಗಲ್ಲ, ಇಷ್ಟೊಂದು ಶಿಲ್ಪಕಲೆ ಇದೆ ಅಂತಂದರೆ ಡೀಟೇಲಾಗಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ರೆ ಒನ್ ಡೇ ಕೂಡ ಸಾಕಾಗೋದಿಲ್ಲ, ಅಷ್ಟೊಂದು ಅದ್ಭುತವಾಗಿ ಶಿಲ್ಪಕಲೆಗಳನ್ನ ಮಾಡಿದ್ದಾರೆ. ಕತ್ತಲೆ, ಏನು ಕಾಣಿಸೋದಿಲ್ಲ.
8:15 ಹೊರಡುವ ಚಿಕ್ಕಮಗಳೂರು ವಿರಾಜಪೇಟೆ 0014 ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ನಿಂತಿದೆ. ಈ ಬಸ್ಸು ಹಗಾರಿ.
ಬೇಲೂರಿಂದ ಬೆಂಗಳೂರಿಗೆ 10-10 ನಿಮಿಷ 15 ನಿಮಿಷಕ್ಕೂ ಒಂದೊಂದು ಬಸ್ ಇದೆ. ಹಾಗಾಗಿ ಬಸ್ನ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಟೂರಿಸಮ್ ಪ್ಲೇಸ್ ಅಲ್ವಾ, ಆರಾಮಾಗಿ ಬಸ್ ಸಿಕ್ಕುತ್ತೆ, ಆರಾಮಾಗಿ ಬರ್ಬೋದು. ಹಾಗೆ ಹಾಸನದಲ್ಲಿ ಸ್ಟಾಪ್ ಕೊಟ್ಟಿದ್ದರು, ನಾವು ಕೂಡ ಸ್ನ್ಯಾಕ್ಸ್ ಎಲ್ಲ ತರೋಕ್ಕೆ ಅಂತ ಹೇಳಿದರು, ನಾವು ಹೋಗಿದ್ರು ನಮ್ಮ ಯಜಮಾನ್ರು. ಆವಾಗ ಇವರೊಬ್ಬರು ಒರೆಸ್ತಾ ಇದ್ದರು, ಮಾಫ್ ಮಾಡ್ತಾಯಿದ್ರು. ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟಪಡ್ತಾರೆ ಅಂತೇಳಿ ವೀಡಿಯೋ ಮಾಡ್ಕೊತಾ ಇದ್ದೆ. ಎಷ್ಟೆಲ್ಲ ಎಲ್ಲ ಕೆಲಸದಲ್ಲೂ ಕೂಡ ಹೆಣ್ಮಕ್ಳು ಮಾಡ್ತಾರಲ್ಲ ಅಂತ ಹೇಳಿ. ಇನ್ನು ಬೆಂಗಳೂರಿಗೂ ಕೂಡ ಬಂದು ತಲುಪಿದ್ವಿ. ಫೈನಲಿ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರು ಬಂದಾದಮೇಲೆ ಒಂದು ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು, ಸಮಾಧಾನ ಆಯಿತು. ಯಾಕೋ ಗೊತ್ತಿಲ್ಲ, ಬೇರೆ ಎಲ್ಲೇ ಹೋದರೂ ಕೂಡ ನಾವಿರೋ ಮನೆ, ನಾವಿರೋ ಜಾಗನೇ ನಮಗೆ ಬೆಟರ್ ಅಂತ ಅನಿಸುತ್ತೆ. ಅಲ್ಲಿಂದ ಬಂದು ನಮ್ಮ ಏರಿಯಾ ಬಸ್ ಹತ್ಕೊಂಡು ಆರಾಮಾಗಿ ಮನೆಗೆ ಬಂದು ತಲುಪಿದ್ವಿ.
ಇನ್ನು ನಾವಿರೋವಂಥ ಏರಿಯಾದಲ್ಲಿ ಗಣೇಶ ಕೂಡ ಕೂರಿಸಿದ್ರು. 3 ಡೇಸ್ ಆಗಿತ್ತು ಗಣೇಶನ ಕೂರಿಸಿ, ಇದು ಲಾಸ್ಟ್ ಡೇ ಆಗಿತ್ತು. ಹಾಗಾಗಿ ತುಂಬ ಜೋರಾಗಿ ಸೌಂಡ್ ಮಾಡ್ತಾಯಿದ್ರು. ನಾನೇನು ಇದಿಷ್ಟೊಂದು ಸೌಂಡು ಅಂತೇಳಿ ಕೆಳಗಡೆ ಬಂದು ನೋಡ್ತಾ ಇದ್ದೆ. ಗಣೇಶನ ಕೂಡ ವಿಸರ್ಜನೆಗೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದರು.
ಅಲ್ಲದೆ ಗಣೇಶ ಗಣೇಶ ತಗೋಗಿ.
ಪಾಪ ನನ್ನ ಮಗಳಿಗೆ ತುಂಬಾ ನಿದ್ದೆ ಬಂದ್ಬಿಟ್ಟಿತ್ತು, ಹಾಗಾಗಿ ಅಲ್ಲೇ ಮಲ್ಕೊಂಡ್ಬಿಟ್ಲು. ಇನ್ನು ನನಗೆ ಕೆಲವೊಂದು ಸ್ಟೈನರ್ ಮತ್ತು ನೆಲ್ಲಿ ಕುಳಾಯಿಗೆ ಹಾಕುವಂಥದ್ದು, ಜರಡಿ ಹಿಡಿಯುತ್ತೆ ಸೋಸುತ್ತಲ್ಲ, ಅದು ಬೇಕಾಗಿತ್ತು ನನಗೆ. ಹಾಗಾಗಿ ಅದನ್ನು ಕೂಡ ತೊಗೊಂಬರೋಕ್ಕೆ ಅಂತೇಳಿ ಹೋಗಿದ್ವಿ. ಇನ್ನೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ, ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಪಾಪ ನನ್ನ ಮಗಳಿಗೆ ತುಂಬಾ ಜ್ವರ, ಕಮ್ಮಿನೇ ಆಗ್ತಾಯಿರಲಿಲ್ಲ. ಏನು ಮಾಡಿದ್ರೂ ಕೂಡ ತುಂಬಾ ಅಂದರೆ ಅಂತ್ರ ಕಟ್ಸೋದು, ಹಾಸ್ಪಿಟಲ್ಗೆ ಹೋಗೋದು ಎಲ್ಲ ಮಾಡ್ದು, ಆದರೂ ಕೂಡ ಜ್ವರ ಕಮ್ಮಿನೇ ಆಗಿರಲಿಲ್ಲ. ತುಂಬ ವೀಕ್ ಆಗಿಬಿಟ್ಟಿದ್ಲು, ತುಂಬ ಸಪ್ಪೆ ಆಗಿಬಿಟ್ಟಿದ್ಲು. ಅವಳಿಗೆ ಸ್ನಾನ ಮಾಡಿಸಿನೇ ಒಂದು ವಾರದ ಮೇಲಾಗಿತ್ತು. ಅಷ್ಟೊಂದು ಜ್ವರ ಬರ್ತಾಯಿತ್ತಲ್ಲ, ಹಾಗಾಗಿ ಬಿಟ್ಟು ಬಿಟ್ಟು ಬರ್ತಾಯಿತ್ತು ಜ್ವರ. ಅವಳಿಗೆ ಒಂಥರ ಲೋನ್ಲಿ ಆಗಿ ಬೇಜಾರಲ್ಲೇ ಇರ್ತಿದ್ಲು. ಹಾಗಾಗಿ ಕೆಲವೊಂದು ಟೈಮ್ ಸಪ್ಪೆ ಆಗಿಬಿಡೋಳು. ಹಾಗಾಗಿ ಅವರಪ್ಪ ಆಟ ಆಡಿಸ್ತಾ ಇದ್ದರು. ಬೆಳಿಗ್ಗೆ ಎದ್ದು ಏನು ತಿಂಡಿ ಮಾಡೋದು ಅನ್ನುವಾಗ ಯೋಚನೆ ಮಾಡ್ಕೊಂಡು ಫೇಸ್ಬುಕ್ ನೋಡ್ತಾ ಇದ್ದೆ. ವೀಡಿಯೋ ಸ್ಕ್ರೋಲ್ ಮಾಡಬೇಕಾದ್ರೆ ಒಂದು ರೆಸಿಪಿ ನೋಡಿದೆ, ಅದನ್ನೇ ಇವತ್ತು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಒಂದು ಕುಕ್ಕರ್ಗೆ ಒಂದು 5 ಟೊಮೆಟೊನ ಮಧ್ಯದಕ್ಕೆ ಕಟ್ ಮಾಡಿಬಿಟ್ಟು ಮತ್ತು ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಮತ್ತು ಒಂದು ಪ್ಯಾನ್ಗೆ ನಾನಿಲ್ಲಿ ಒಂದು 2 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ 1 ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಈಗ ಒಂದು ಕಡಾಯಿಗೆ ನಾನಿಲ್ಲಿ ಆಯಿಲ್ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಸಣ್ಣ ಸಣ್ಣ ಈರುಳ್ಳಿನ ಹಾಗೆ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಇಲ್ಲ ಅನ್ನೋದಾದರೆ ಆನಿಯನ್ನ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಜಾರ್ಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದು ತಣ್ಣಗಾಗಿತ್ತು, ಅದನ್ನು ಹಾಕ್ಕೊಂಡು ಖಾರದ ಪುಡಿ, ಅರಿಶಿಣದ ಪುಡಿ, ಧನಿಯದ ಪುಡಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ. ಇವಾಗಲೇ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಖಾರನ ಹಾಕ್ಕೊಬೋದು. ಈಗ ಅದನ್ನೆಲ್ಲ ಚೆನ್ನಾಗಿ ಹುರಿದಿಟ್ಕೊಂಡಿದ್ನಲ್ಲ, ಅದಕ್ಕೆ ಈ ಮಿಶ್ರಣನ ಸೇರಿಸ್ಕೊಂಡು ಆಯಿಲ್ ಬಿಡೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನೀರೆಲ್ಲ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಆಯಿಲ್ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ರುಚಿಯಾಗಿರುವಂಥ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಇದನ್ನು ಬಿಸಿ ಅನ್ನದ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನನ್ನ ಮಗಳು ಪಾಪ ಬೇಜಾರಾಗ್ಬಿಟ್ಟಿದ್ಲಲ್ಲ, ಹಾಗಾಗಿ ಅವಳಿಗೆ ಮೊಬೈಲ್ ಹಾಕ್ಬಿಟ್ಟು ಕೊಟ್ಟಿದ್ದೆ, ನೋಡ್ಕೊಂಡು ಕುತ್ಕೋ ಅಂತೇಳಿ. ಅವಳು ಮೊಬೈಲ್ ನೋಡೋ ಗ್ಯಾಪ್ನಲ್ಲಿ ನಾನು ಹೋಗಿ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ, ಅದನ್ನೆಲ್ಲ ತೊಗೊಂಡೋಗಿ ಟೆರೆಸ್ ಮೇಲೆ ಒಣಗಾಕ್ಬಿಟ್ಟು ಮಧ್ಯಾಹ್ನ ಬಂದು ಲಂಚ್ಗೆ ಅಂತೇಳಿ ಆಲೂಳಿನೂ ಕೂಡ ಮಾಡಿದ್ದೆ. ಇದನ್ನು ತುಂಬ ವರ್ಷದ ಹಿಂದೆ ಮಾಡಿದ್ದು, ಮರೆತೇ ಹೋಗ್ಬಿಟ್ಟಿದ್ದೆ ರೆಸಿಪಿನ. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಗ್ಯಾಪ್ನಿಸ್ಕೊಂಡು ಗ್ಯಾಪ್ನಿಸ್ಕೊಂಡು ಮಾಡಿದೆ, ಆದರೆ ಟೇಸ್ಟ್ ಅಷ್ಟಕ್ಕಷ್ಟೇ. ಆಮೇಲೆ ನೆನಪಾಯಿತು ಪೂರ್ತಿ ಹೇಗೆ ಮಾಡೋದು ಅಂತೇಳಿ. ಇದನ್ನು ಮೊದಲು ನಾನು ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದೆ. ಈಗ ಆ ರೆಸಿಪಿನ ತುಂಬ ಚೆನ್ನಾಗಿ ಹೇಗೆ ಮಾಡೋದಂತ ಟ್ರೈ ಮಾಡಿದ್ದೀನಿ. ನಿಮಗೂ ಕೂಡ ಒಂದು ಸಲ ಅದನ್ನು ಶೇರ್ ಮಾಡ್ತೀನಿ ರೆಸಿಪಿನ. ಇನ್ನು ಸಂಜೆ ಹೋಗಿ ನಂದು ಕೆಲವೊಂದು ಬಟ್ಟೆನ ಸ್ಟಿಚಿಗೆ ಕೊಡೋದಿತ್ತು, ಬ್ಲೌಸ್ನ, ಹಾಗಾಗಿ ಅದನ್ನು ಕೂಡ ಕೊಟ್ಬಿಟ್ಟು ಬಂದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video.